ಬಡವ ಹಾಗೂ ಶ್ರೀಮಂತ. ಬಡವ ಅಂದರೆ ಹೇಗಿರ್ತಾರೆ, ಶ್ರೀಮಂತರು ಯಾವ್ಯಾವ ಥರ ಇರ್ತಾರೆ, ಹಾಗೆ ಬಡತನ ಇರೋರಿಗೆ ಏನೆಲ್ಲ ಕಷ್ಟ ಅನುಭವಿಸ್ತಾ ಇರ್ತಾರೆ, ಶ್ರೀಮಂತರು ಅವ್ರನ್ನ ಎಷ್ಟಾಗಿ ಚೀಪಾಗಿ ನೋಡ್ತಾ ಇರ್ತಾರೆ. ಎಲ್ಲರೂ ಅಲ್ಲ, ಕೆಲವೊಬ್ರು ಇದ್ದಾರೆ ಅದರಲ್ಲೂ. ಯಾಕಪ್ಪ ಅಂದರೆ ಕೆಲವೊಬ್ಬರು ಬಡವ್ರು ಅಂದ್ರೇ, ಬಡವರು ಅಂದರೆ ಏನೋ ಈಗ ನಾವು ಹಾಕ್ಕೊಳೋಕೆ ಬಟ್ಟೆ ಇಲ್ಲ, ನಮ್ಮ ನಮ್ಮ ಸಂಬಂಧಿಕರಲ್ಲೇ ಇರ್ತಾರೆ, ನಮ್ಮ ಜೊತೆಗಳಲ್ಲೇ ಇರ್ತಾರೆ, ನಮ್ಮ ಹತ್ರ ಚೆನ್ನಾಗೇ ಇರ್ತಾರೆ. ಆದರೆ ನಮ್ಮನ್ನು ನೋಡೋ ಒಂದು ದೃಷ್ಟಿನೇ ಬೇರೆ ಇರುತ್ತೆ, ನಮ್ಮನ್ನು ಕಾಣ್ತಿರೋ ದೃಷ್ಟಿನೇ ಬೇರೆ ಇರುತ್ತೆ, ನಮ್ಮನ್ನು ಟ್ರೀಟ್ ಮಾಡೋ ದೃಷ್ಟಿನೇ ಬೇರೆ ಇರುತ್ತೆ. ಸೊ ಅಂಥವ್ರಿಗೆ ಯಾರು ಬೆಲೆನೂ ಗೊತ್ತಿರೋದಿಲ್ಲ. ಜಸ್ಟ್ ಅವ್ರಿಗೆ ಏನಪ್ಪ ಅಂದರೆ ದುಡ್ಡು ದುಡ್ಡು ಒಂದು ಇದ್ದುಬಿಟ್ರೆ ಅವ್ರಿಗೆ ಅಷ್ಟೇ ಸಾಕು. ಅವ್ರ ಹತ್ರ ಒಡವೆ ಇದೆಯಾ, ಅವ್ರ ಹತ್ರ ಕಾರ್ ಇದೆಯಾ, ಒಳ್ಳೆ ಮನೆ ಇದೆಯಾ, ಒಳ್ಳೆ ಬಟ್ಟೆ ಹಾಕ್ತಿದ್ದಾರಾ, ಇಷ್ಟು ನೋಡ್ತಾರೆ. ಇಷ್ಟು ನೋಡಿಬಿಟ್ಟು ಅವರು ಸಂಬಂಧನ ಬೆಳೆಸೋದು, ಇವ್ರನ್ನ ಹೇಗೆ ಟ್ರೀಟ್ ಮಾಡಬೇಕು, ಅವ್ರ ಜೊತೆ ಹೇಗಿರಬೇಕು ಅನ್ನೋದು ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಈ ವಿಡಿಯೋ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಬಡವ ವರ್ಸಸ್ ಶ್ರೀಮಂತ ಅನ್ನೋದೊಂದು ಟಾಪಿಕ್ ತೊಗೊಂಡ್ರೆ ಯಾರ್ಯಾರನ್ನ ಯಾರ್ಯಾರ ಥರ ಟ್ರೀಟ್ ಮಾಡ್ತಿದ್ದಾರೆ ಅಂತ ಪ್ರತಿಯೊಬ್ಬರು ಜೀವನದಲ್ಲೂ ಒಂದು ನಡೆದೇ ನಡೆದಿರುತ್ತೆ. ನಿಮ್ಮ ಜೀವನದಲ್ಲಿ ಏನು ನಡೆದಿದೆ, ಯಾರು ನಿಮ್ಮನ್ನು, ನಿಮ್ಮ ಹತ್ರ ದುಡ್ಡಿಲ್ಲ, ನಿಮ್ಮ ಹತ್ರ ಒಡವೆ ಇಲ್ಲ, ಒಳ್ಳೆ ಬಟ್ಟೆ ಇಲ್ಲ ಅಂತ ಹೇಳಿ ನಿಮ್ಮನ್ನು ಕೀಳಾಗಿ ನೋಡಿದ್ದಾರೆ ಅಂತ ಹೇಳಿ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಕೇಳ್ತಾ, ಹಾಗೆ ಯಾರಾದರೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಬಗ್ಗೆ ಅನಿಸಿಕೆ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಬಡವ ಅಂದರೆ ಏನೂ ಇಲ್ಲದೆ ಅಂತಲೂ ಏನೂ ಇಲ್ಲ. ಅಂದರೆ ನಾನು ಹೇಳೋದು ಯಾವ ಥರ ಅಂದರೆ ಇರುತ್ತೆ, ಬಟ್ ಅವರು ಕಷ್ಟದಲ್ಲಿರ್ತಾರೆ. ಅಂದರೆ ಏನೋ ಒಂದು ಮನೆ ಇದೆ, ಇಲ್ಲ ಒಂದು ಬಾಡಿಗೆ ಮನೆ ಕಟ್ಕೊಂಡು ಬಾಡಿಗೆ ಮನೇಲಿ ಕಟ್ತಾ ಇದ್ದಾರೆ, ಜೀವನಕ್ಕೆ ತುಂಬ ಕಷ್ಟ ಆಗ್ತಾಯಿದೆ, ದುಡಿದ್ರೆ ತಿನ್ನೋದಕ್ಕೆ ಸಾಕಾಗ್ತಾ ಇಲ್ಲ, ನಾಲ್ಕು ಜನ ಮನೇಲಿದ್ದಾರೆ, ಒಬ್ಬರು ದುಡಿತಾ ಇದ್ದಾರೆ, ಇಲ್ಲ ಇಬ್ಬರು ದುಡಿದ್ರು ಸಾಲ ತೀರಿಸ್ಕೊಂಡು ಅವರು ಜೀವನನ ಅವ್ರು ನಡೆಸ್ತಾ ಇದ್ದಾರೆ. ಯಾವುದೇ ರೀತಿ ಒಂದು ಒಳ್ಳೆ ಒಡವೆ ಹಾಕೋಕ್ಕಾಗ್ತಿಲ್ಲ, ಒಳ್ಳೆ ಬಟ್ಟೆ ಹಾಕೋಕ್ಕಾಗ್ತಿಲ್ಲ, ಯಾವುದೋ ಒಂದು ದೊಡ್ಡ ದೊಡ್ಡ ಫಂಕ್ಷನ್ಸ್ಗೆ ಹೋದ್ರೂ ನಮ್ಮ ಹತ್ರ ಏನಂದರೆ ಏನೂ ಇಲ್ಲ. ಅಂಥವ್ರ ಮುಂದೆ ನಮ್ಮ ಹತ್ರ ಎಲ್ಲನೂ ಇದೆ, ಕಾರ್ ಇದೆ, ಒಳ್ಳೆ ಬೈಕ್ ಇದೆ, ಒಳ್ಳೆ ಮನೆ ಇದೆ, ಕೂತಿದ್ದ ಜಾಗದಲ್ಲಿ ನಾವು ಆರಾಮಾಗಿ ತಿಂತಾ ಇದ್ದೀವಿ, ನಮ್ಮ ಲೈಫ್ ತುಂಬಾ ಚೆನ್ನಾಗಿದೆ ಅಂತ ಹೇಳೋರು ನಮ್ಮನ್ನು ಯಾವ ರೀತಿ ನೋಡ್ತಾರಪ್ಪ ಅಂದರೆ ಅವ್ರ ಮನೆ ಕೆಲಸದವ್ರು ನೋಡ್ದಂಗೆ ನೋಡ್ತಾರೆ. ಅವ್ರ ಮನೇಲಿ ಏನಾದರೂ ಒಂದು ಸಣ್ಣ ಪುಟ್ಟ ಫಂಕ್ಷನ್ಸ್ ಆದಾಗ ಕರೆಯೋದು, ಹಾಂ ಬಾ ಸ್ವಲ್ಪ ಕೆಲಸ ಮಾಡಿಕೊಟ್ಬಿಟ್ಟು ಹೋಗು ಅಂತ ಹೇಳೋದು. ಆಮೇಲೆ ಇನ್ನೇನೋ ಒಂದು ಇದಕ್ಕೆ ನಮ್ಮನ್ನು ಚೀಪಾಗಿ ನೋಡೋದು, ಬೇರೆಯವ್ರನ್ನೇ ಒಂಥರ ಟ್ರೀಟ್ ಮಾಡ್ತಾ ಇರ್ತಾರೆ, ಅವ್ರನ್ನ ಚೆನ್ನಾಗಿ ನೋಡ್ತಿರ್ತಾರೆ, ಚೆನ್ನಾಗಿ ಮಾತಾಡ್ಸ್ತಿರ್ತಾರೆ, ನಾವು ಒಂದು ಕಂಡು ಕಾಣ್ದಂಗೆ ಹೋಗೋದು, ಈ ಥರ ಎಲ್ಲ ನಡೀತಾ ಇರುತ್ತೆ. ಹಾಗೆ ಕಾರ್ ನಿಂತಿದೆಯಾ, ಒಳ್ಳೆ ಬಟ್ಟೆ ಹಾಕಿದಾರ, ಒಳ್ಳೆ ಒಡವೆ ಹಾಕಿದಾರ ಅಷ್ಟೇ ನೋಡ್ತಾ ಇರ್ತಾರೆ. ಬಟ್ ಅವರು ಸ್ಟ್ರಗಲ್ಸ್ ಅನುಭವಿಸಿರ್ತಾರೆ, ಆ ಸ್ಟ್ರಗಲ್ಸಿಂದನೇ ಅವರು ಅಲ್ಲಿಗೆ ಮೇಲೆ ಬಂದಿರ್ತಾರೆ. ಬಟ್ ಆದರೂ ಅವ್ರದ್ದೇ ಆದ ಒಂದು ಇದಿರುತ್ತೆ, ಇಲ್ಲ ನಾವು ನಮ್ಮದೇ ಒಂದು ಇದಿದೆ, ನಾವು ಹೀಗೆ ಇರಬೇಕು, ನಮ್ಮ ಹತ್ರ ಮಾತಾಡೋರು ನಮ್ಮ ಲೆವೆಲ್ಗೆ ಇರಬೇಕು ಅನ್ನೋದು ಇದು ಮಾಡ್ತಾ ಇರ್ತಾರೆ. ಈಗ ನಮಗೇನಾದರೂ ಒಂದು ಕಷ್ಟ ಬಂದಾಗ, ನಮ್ಮ ಲೈಫಲ್ಲಿ ಏನಾದರೂ ಒಂದು ಜಾಸ್ತಿ ನೋವು ಬಂದಾಗ ಬಂದು ಮಾತಾಡಿ, ಹಾಂ ನಿಮ್ಮ ಮನೇಲಿ ಯಾವಾಗೂ ಕಷ್ಟನೇ, ನಿಮಗೆ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳೋರೇ ಆಗಿರ್ತಾರೆ ಹೊರತು, ಸರಿ ನಮ್ಮ ಹತ್ರ ಇಷ್ಟಿದೆ ತಗೋ, ಒಂದಿಷ್ಟು ನಿನಗೆ ಹೆಲ್ಪ್ ಆಗುತ್ತೆ, ನಿನ್ಗೆ ಆದಾಗ ಕೊಡು ಅಂತ ಹೇಳೋರು ಯಾರೂ ಇರೋದಿಲ್ಲ. ಸೊ ಅದನ್ನೆಲ್ಲ ನಾವು ತಲೆಗೆ ಹಾಕ್ಕೊಳ್ದೆ ನಿಮ್ಮ ಸಾಹುಕಾರ್ತನ ನಿಮ್ಮ ಹತ್ರ ಇರುತ್ತೆ, ನಮ್ಮ ಬದುಕು ನಾವು ಅಂತ ಹೇಳ್ಬಿಟ್ಟು ಬದುಕೋದೇ ಒಂದು ದೊಡ್ಡ ಸವಾಲಾಗಿರುತ್ತೆ. ಯಾರನ್ನೂ ತಲೆಗೆ ಹಾಕ್ಕೊಳ್ಳಲ್ಲ. ಸರಿ ನಿಮ್ಮ ಸಾಹುಕಾರ ಸಾಹುಕಾರ ಮನೇಲಿರಲಿ, ನಾವು ನಮ್ಮ ಮನೇಲಿರೋಣ ಅಂತ ಹೇಳ್ಬಿಟ್ಟು ನಾವೇನಾದರೂ ಹಾಗೆ ಬದುಕ್ತಿದ್ರೆ ಅವನಿಗೆ ತಿನ್ನೋದಕ್ಕೆ ಅನ್ನ ಇಲ್ಲ ಅಂದರೂ ದೌಲತ್ತು ಮಾತ್ರ ಕಡಿಮೆ ಆಗಲಿಲ್ಲ ಅಂತ ಹೇಳೋರು ಇರ್ತಾರೆ. ಸರಿ ಅವ್ರು ಏನಾದರೂ ಮಾಡ್ಕೊಂಡ್ಲಿ, ನಾವು ಅವ್ರನ್ನ ಮಾತಾಡ್ಸೋದು ಬೇಡ ನೋಡೋದು ಬೇಡ ಅಂದರೆ ಅವಾಗೂ ಒಂಥರ ಚೀಪಾಗಿ ನೋಡ್ತಾರೆ. ಜಸ್ಟ್ ಅವ್ರನ್ನ ಮಾತಾಡ್ಸಿದ್ರು ತಪ್ಪು, ಮಾತಾಡ್ಸಿಲ್ಲ ಅಂದರೂ ತಪ್ಪು, ಅವ್ರ ಜೊತೆ ಹೇಗಿದ್ದರೂ ತಪ್ಪಾಗಿರುತ್ತೆ ನಾವು. ಅದಕ್ಕೆ ಅವಾಗ ಏನು ಮಾಡ್ತಾರೆ ಅಂದರೆ ಹೆಚ್ಚಾಗಿ ದುಡಿಯೋದಕ್ಕೆ ಓಡು ಓಡು ಓಡು, ಅದು ದುಡಿ ಇದು ದುಡಿ, ಅದು ಮಾಡು ಇದು ಮಾಡು ಅಂತ ಹೇಳಿ ಅವರು ಕಾಯಿಲೆಗಳನ್ನ ಬರ್ಸ್ಕೊಳ್ಳೋದು, ಯೋಚನೆ ಮಾಡಿ ಮಾಡಿ ದೇವ್ರನ್ನ ಬೈಕೊಳ್ಳೋದು, ನಮ್ಗೆ ಯಾಕೆ ಈ ಕಷ್ಟ ಕೊಡ್ತಾ ಇದೆಯಾ, ನಾವೇನೇ ಮಾಡಿದ್ರು ಕೈ ಬಾಯಿ ಹತ್ತುತ್ತಾ ಇಲ್ಲ ನಮಗೆ, ಯಾಕೆ ಹಿಂಗೆ ಮಾಡ್ತಿದ್ಯಾ ಅಂತ ದೇವ್ರನ್ನ ಬೈಕೊಳ್ಳೋದು ಜಾಸ್ತಿ ಆಗಿರುತ್ತೆ. ಎಷ್ಟು ಕಷ್ಟಪಡೋದು ಕೂಡ ನಾವು ಅವ್ರ ಲೆವೆಲ್ಗೆ ಬರಬೇಕು, ಅವ್ರ ಇದಕ್ಕೆ ನಾವು ಬರಬೇಕು ಅಂತ ಹೇಳಿ ಇದು ಮಾಡೋದು ಕೂಡ ಜಾಸ್ತಿ ಆಗಿರುತ್ತೆ. ಹಾಗೆಯೇ ಅವರು ಇವರು ನಮ್ಮವರೇ, ಸದ್ಯಕ್ಕೆ ಅವ್ರ ಕೈಲಿ ಏನೂ ಮಾಡೋಕ್ಕಾಗ್ತಿಲ್ಲ, ಮಾಡಿದ್ದು ಯಾವುದನ್ನು ಕೈ ಹತ್ತುತ್ತಿಲ್ಲ ಅಂತ ಹೇಳಿ ಅವರು ಅರ್ಥ ಮಾಡ್ಕೊಂಡು ಅವ್ರು ಸ್ವಲ್ಪ ಚೀಪಾಗಿ ನೋಡೋದು ಕಡಿಮೆ ಆದರೆ ಇವರು ಕೂಡ ಸ್ವಲ್ಪ ಯೋಚನೆ ಮಾಡದೆ ಟೆನ್ಷನ್ ಮಾಡದೆ ಸೈಲೆಂಟಾಗಿರ್ತಾರೆ. ಇನ್ನೂ ಕೆಲವ್ರು ಇರ್ತಾರೆ ನಿಜವಾಗ್ಲೂ ಅವ್ರಿಗೆ ಸಾಹುಕಾರ್ತನ ಅನ್ನೋದೇ ಇರೋದಿಲ್ಲ ಅವ್ರಿಗೆ. ಏನಪ್ಪ ಅಂದರೆ ಏನೋ ನನ್ನ ಅದೃಷ್ಟ ಇಲ್ಲ, ನಾನು ಯಾವುದೋ ಜಮೀನು ಮಾರಿದೆ, ಯಾವುದೋ ತಾತ ಸಂಪಾದನೆ ಮಾಡಿಟ್ಟಿದ್ದ ಜಮೀನು ಮಾರಿದೆ, ಇಲ್ಲ ನನ್ನ ಕೈ ಬಾಯಿ ಚೆನ್ನಾಗತ್ತು, ನಂಗೆ ಒಳ್ಳೆ ಸಂಬಳ ಸಿಕ್ತು, ಏನೋ ನನ್ನ ಅದೃಷ್ಟ ಚೆನ್ನಾಗಿದ್ದು ನಾನು ಮಾಡಿದ ಕೆಲಸ ಎಲ್ಲ ಸಕ್ಸಸ್ ಆಯಿತು, ನನಗೆ ಚೆನ್ನಾಗೇ ಇದ್ದೀನಿ ನಾನು, ದೇವ್ರು ಕೊಟ್ಟಿದ್ರಲ್ಲಿ ನಾನು ಚೆನ್ನಾಗಿದ್ದೀನಿ, ಅವ್ರಿಗೂ ಇವತ್ತಲ್ಲ ನಾಳೆ ಒಳ್ಳೇದಾಗುತ್ತೆ, ನನ್ನ ಕೈಲಾಗಿದ್ದ ಸಹಾಯ ನಾನು ಮಾಡ್ಬೋದು ಅಂತ ಹೇಳಿ ಅದನ್ನು ಮಾಡೋರು ಇದ್ದಾರೆ. ಹಾಗೆಯೇ ಅವ್ರನ್ನ ಕರೆದು ಸರಿ ಸಮನಾಗಿ ಅವ್ರ ಹತ್ರ ಏನಿದೆ ಅದನ್ನು ಇದು ಮಾಡಿ ಸರಿ ತೆಗೆಸ್ಕೊಂಡು ಅವ್ರ ಜೊತೇಲಿ ಅವ್ರನ್ನ ಇಟ್ಕೊಂಡು ಹೋಗೋರು ಇದ್ದಾರೆ. ಹಾಗೆಯೇ ಅವ್ರ ಹತ್ರ ದುಡ್ಡಿದೆ ಅಂತ ದೌಲತ್ತು ತೋರಿಸ್ದೆ ಕಷ್ಟ ಅಂತ ಬಂದಾಗ ಮನೆಗೆ ಕರೆದು ಅದನ್ನ ಮಾಡೋರು ಇದ್ದಾರೆ. ಸರಿ ತಗೋ ಮಾಡು, ಆಮೇಲೆ ಬೇಕಾದ್ರೆ ನಿನ್ನ ಕೊಡಿವಂತೆ ಅಂತ ಹೇಳೋರು ಇದ್ದಾರೆ. ಇದರಲ್ಲೂ ಅಕ್ಕ ತಂಗೀರು ಅಣ್ಣ ತಮ್ಮಂದರು ಅವ್ರ ಹತ್ರ ಇಲ್ಲ ಅಂದ್ರೂ ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳೋರು ಇದ್ದಾರೆ. ನನ್ನ ತಮ್ಮನೇ, ನನ್ನ ಅಣ್ಣನೇ, ನನ್ನ ಅಕ್ಕನೇ, ನನ್ನ ತಂಗಿನೇ ಅಂತ ಹೇಳಿ. ಇನ್ನೂ ಕೆಲವರು ಅವರಲ್ಲಿ ಕೂಡ ನಿನ್ನ ಹತ್ರ ಏನೂ ಇಲ್ಲ, ನಿನ್ನ ಹೆಂಡ್ತಿಗೆ ಒಳ್ಳೆ ಒಡವೆ ಇಲ್ಲ, ನಿನ್ನ ಹೆಂಡ್ತಿಗೆ ಒಳ್ಳೆ ಬಟ್ಟೆ ಇಲ್ಲ ಅಂತ ಕೀಳಾಗಿ ನೋಡೋರು ಇದ್ದಾರೆ. ಸೊ ಏನಪ್ಪ ಅಂದರೆ ಅದೃಷ್ಟ ಹೇಗಿರುತ್ತೆ ಅಂದರೆ, ಕೆಲವ್ರು ಮಾಡ್ತಾರೋ ಕೆಲಸ ಎಲ್ಲ ತುಂಬ ಬೇಗನೆ ಸಕ್ಸಸ್ ಆಗುತ್ತೆ, ಅವ್ರು ತುಂಬ ಬೇಗನೆ ಅವ್ರಿಗೆ ಅಂದ್ಕೊಂಡಿದ್ದೆಲ್ಲ ಆಗಿ ಅವ್ರು ಒಂದು ಲೆವೆಲ್ಗೆ ಇರ್ತಾರೆ. ಇನ್ನು ಕೆಲವ್ರು ಅದೃಷ್ಟ ಇರೋದಿಲ್ಲ. ಸೊ ಕೆಲವೊಂದು ಸ್ಟ್ರಗಲ್ಸ್ ಅವ್ರು ಅನುಭವಿಸ್ತಾ ಇರಬೇಕಾಗುತ್ತೆ. ಬಟ್ ಕಾಲಚಕ್ರ ಅನ್ನೋದು ಉರುಳ್ತಾ ಇರುತ್ತೆ. ಇವತ್ತು ಮೇಲೆ ಇರೋ ಕಾಲಚಕ್ರ ನಾಳೆ ಕೆಳಗೆ ಬರ್ಬೋದು, ಇವತ್ತು ಕೆಳಗಿರೋರು ಮೇಲೆ ಹೋಗ್ಬೋದು. ಆವಾಗ ನೀವು ಮಾಡಿರೋ ಒಂದೊಂದು ಅವಮಾನ ಮಾತುಗಳು, ಒಂದು ಹೇಟ್ ಹೊಡೆದ್ರು ಮನುಷ್ಯ ಮರ್ತೋಗ್ಬಿಡ್ತಾನೆ, ಬಟ್ ಒಂದು ಚುಚ್ಚು ಮಾತಿದೆಲ್ಲ, ಆ ಮಾತನ್ನು ಯಾವತ್ತೂ ಮರೆಯೋದಿಲ್ಲ. ಸೊ ನಾಳೆ ದಿನ ನಿಮಗೆ ಕಷ್ಟ ಅಂತ ಬಂದಾಗ ಅವನ ಹತ್ರ ಹೋಗಿ ನೀವು ನಿಂತರೆ ಅವ್ನು ರಿಟರ್ನ್ ಬಂದು ನಿಮಗೆ ಹೆಲ್ಪ್ ಮಾಡಿ ಹೋಗಿರಬೇಕು. ನಾಳೆ ದಿನ ಅವನು ಏ ತಡಿಯಪ್ಪ ಅವತ್ತು ನನ್ನ ಕಷ್ಟ ಅಂದಾಗ ಅವ್ನು ನಾನು ನೋಡಿದ್ದಾನೆ ಅಂತ ಹೇಳಿ ನಿಮಗೆ ಬಂದು ರಿಟರ್ನ್ ನೋಡೋ ಹಾಗಿರಬೇಕು. ನೀನು ಅಂದಿರೋ ಮಾತು ಅವ್ನಿಗೆ ನೆನಪು ಬಂದು, ಏ ಇವ್ನು ನನಗೆ ಕಷ್ಟ ಇದ್ದಾಗ 100 ಮಾತು ಮಾತಾಡ್ದ, ನಾನು ಯಾಕೆ ಇವ್ನಿಗೆ ಮಾಡಬೇಕು ಅನ್ನೋಂಗಿರಬಾರ್ದು. ಸೊ ಎಷ್ಟೇ ನಿಮ್ಮ ದುಡ್ಡು ಇರಲಿ, ಎಷ್ಟೇ ಒಡವೆ ಇರಲಿ, ಎಷ್ಟೇ ಇದಿರಲಿ, ಕಷ್ಟ ಅಂದಿದ್ದು ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಸರೌಂಡಿಂಗ್ ಜನಕ್ಕೆ ನೀವು ಹೆಲ್ಪ್ ಮಾಡಿ, ಅದು ನಿಮ್ಮನ್ನು ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಕಾಪಾಡುತ್ತೆ. ದುಡ್ಡು ನಮ್ಮ ಹತ್ರ ಶಾಶ್ವತವಾಗಿರೋದಿಲ್ಲ. ಸಾಹುಕಾರ್ತನ, ಶ್ರೀಮಂತ ಅನ್ನೋದು ಕೂಡ ನಮಗೆ ಶಾಶ್ವತವಾಗಿ ನಮ್ಮ ಲೈಫಲ್ಲಿ ಇರೋದಿಲ್ಲ. ಇವತ್ತಲ್ಲ ನಾಳೆ ನಮಗೂ ಏನಾದರೂ ಸ್ಟ್ರಗಲ್ಸ್ ಆದಾಗ, ಏನಾದರೂ ಕಷ್ಟ ಬಂದಾಗ ನಾವು ಕೆಳಕ್ಕೆ ಹೋಗ್ತೀವಿ. ಅವ್ರ ಅದೃಷ್ಟ ಚೆನ್ನಾಗಿದ್ದು ಕೈ ಹಿಡಿದು ಅವ್ರ ಮೇಲೆ ಬಂದರೆ ಅವರು ಕೂಡ ಟಾಪಲ್ಲಿರ್ತಾರೆ, ನಾವು ಅವಾಗ ಸ್ವಲ್ಪ ಆದರೂ ಲೋ ಆಗಿರ್ತೀವಿ. ಸೊ ಅದನ್ನೆಲ್ಲ ನಾವು ತಿಳ್ಕೊಂಡು, ಸೊ ಇರೋದನ್ನ ಅಡ್ಜಸ್ಟ್ ಮಾಡಿಕೊಂಡು, nandu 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 ಅನ್ನೋದು ಬದಲು ನಮ್ಮದು, ನನ್ನೋರು, ನಮ್ಮೋರು ಅನ್ನೋದು ಒಂದು ಬೆಳೆಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ನಾನು ಹೇಳಿದ ಕೆಲವೊಂದು ಪಾಯಿಂಟ್ಸಲ್ಲಿ ಕೆಲವ್ರಿಗೆ ತುಂಬಾ ಚೆನ್ನಾಗಿ ಅನುಭವ ಆಗಿರುತ್ತೆ. ಸೊ ಆ ಅನುಭವದ ಮಾತನ್ನು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Thank you so much. Love you all. Bye bye.